ಇನ್ನು Janardhana Poojary ಬ್ಯಾಂಕ್ ನಮ್ಮನ ರಾಷ್ಟ್ರೀಕರಣ ಆನಾಗ ಸಾಲ ಮೇಳ ಪನ್ಪುನ ಬಾರಿ ಮಲ್ಲ ಯೋಜನೆ ಮಲ್ತೀರಿ ದೇಶಡ್. ಸಾಲ ಮೇಳ ಬಂದು ಮಲ್ತದ ಮಾತ ಜನಕ್ಕೆಲ್ಲ ಬದುಕು. ಇನ್ನು ಈಗೆಲ್ಲ ಜೋಕುಲು ಇಂಜಿನಿಯರ್ ಆತಂದ, ಡಾಕ್ಟರ್ ಆತಂದ, ಇಂಜಿನಿಯರ್ ಎಡ್ಡೆ ಬೇಲೆ ಇತ್ತಂದ ಅಗುಲ ಈ ಸಮಾಜ ಮಾತೆರ್ಲಕ ಎಂಗುಲು ಎದುರು ಬೈದಿರ್ದಂಡ ಮೊಗಲ ಮಾತ Janardhana Poojary ನೆಪ್ಪರಾವು, ಆಸ್ಕರ್ ಫೆರ್ನಾಂಡಿಸ್ ನೆಪ್ಪರಾವು, ವೀರಪ್ಪ ಮೊಯ್ಲಿಯರ್ ನೆಪ್ಪರಾವು, ಬಂಗಾರಪ್ಪೇರ್ ನೆಪ್ಪರಾವು. ಮೊಗಲ ಮಾತ ಎಡ್ಡೆ ಯೋಜನೆ, ಎಡ್ಡೆ ಒಂಜಿ ಕ್ರಮದೋಸ್ರ ಅದು ಇನ್ನು ಜನಕ್ಕೆಲ್ಲ ಜೀವನ ಸುಧಾರ್ದಂಡು. ಒಂಜಿ ಸರ್ಕಾರಿ ಕಾರ್ಯಕ್ರಮದ ಅನುಷ್ಠಾನ ದಾದ ಎಂಚ ಒಂದುಂಡು, ದಾದ ಒಂದುಂಡು ಪನ್ಪುನೇನು ಪನರಗೋಸ್ಕರ ಒಂಜಿ ಕಾರ್ಯಕ್ರಮ ಮಲ್ದ. ಆ್ಯಕ್ಚುಲಿ ನಿಜವಾದ್ಲ ಈ ಕಾರ್ಯಕ್ರಮ ಮಲ್ಪುನ ಅವಶ್ಯಕತೆ ಇಜ್ಜಿ. ನಮ್ಮ ಈ ಕಾರ್ಯಕ್ರಮ 2 ವರ್ಷ ದಿಂಚಿ ಕೊರೊಂದಿತ್ತುಂಡಲ್ಲ ಜನಕಲೆಗೆ ಅವೇನು ಪನ್ಪುನಂಚಿನ ಕೆಲಸನ ಮಲ್ದುಜ. ದಾಯೆಗ್ ಅವೆಂಗೆಲ್ಲ ಕರ್ತವ್ಯ, ಅವೆಂಗೆಲ್ಲ ನಿಷ್ಠೆ. ಎಂಗಲಿಗೆ ಜನಕುಲು ಓಟು ಪಾಡ್ದನ ಇಜ್ಜಿನ ಸರ್ಕಾರನ ಆಯ್ಕೆ ಮಲ್ದನ ಜನಕ್ಕೆಲ್ಲ ಸೇವೆ ಮಲ್ಪರಗೋಸ್ಕರ ಅಂದು. ಆಂಡಲ ಬಾಕಿದಗಳು ಮತ್ತು ಅಪಪ್ರಚಾರ ಮಲ್ಪುನಾಗ ಐಕ್ ಒಂತಾಂಡಲ ಪ್ರಚಾರದ ಅಗತ್ಯ ಓಡು. ನಿಜವಾದ್ಲ ಎಂಕುಲು ಮಲ್ಪುನ ಅವಶ್ಯಕ ಇತ್ತು. 2 ವರ್ಷ ಏಪಲ ಒಂಜೇ ಒಂಜಿ ಕಾರ್ಯಕ್ರಮ ಮಲ್ದಿಜಿ ಅಶೋಕಣ್ಣ, ಗೊತ್ತು ಏಪಲ ಇಡೀ karkala ತಾಲೂಕು ಮಲ್ದಿಜಿ. ದಾಯ ಮಲ್ದಿಜಿ? ಜನಕ್ಕೆ ಉಪಕಾರ ಮಲ್ಪನೆ ಎಂಕೆಲ್ಲ ಬೇಲೆ. ಯಾಕಂದ್ರೆ ಐಕೋಸ್ಕರ ನೀವು ಆಯ್ಕೆ ಮಲ್ತನ. ಮುಲ್ಪ ಮುಲ್ಪ ಪಂಚಾಯತ್ ಇಪ್ಪರ, ಇನ್ನ ಮುಲ್ಪ ಪಂಚಾಯತ್ ಉಂಡು, ಅವು ಅವೇ ಬೇಲೆ ಮಲ್ಪರಗೋಸ್ಕರ ಇಪ್ಪುನು. ಆಂಡಲ ಜನಕುಲು ಬೆತ್ತೆ ಬೇತೆ ಸಂದರ್ಭಡ್ ಮಸ್ತ್ ಅಪಪ್ರಚಾರ ಮಲ್ಪನಾಗುಲ್ಲೇರು, ಇನ್ನಡ್ಲ ಉಲ್ಲೇರು, ಭಾರಿ ಜನಕುಲು ಉಲ್ಲೇರು. ಅದಾಗ ಒಂತೇಂಡಲ ನಮ್ಮ ಮಲ್ದನ ಕೆಲಸನ ಒತ್ತುದು ಪನ್ಪುನ ಅವಶ್ಯಕತೆ ಉಂಡು ಪನ್ಪುನ ಉದ್ದೇಶದ ಈ ಕಾರ್ಯಕ್ರಮ ನೀನು ಮಲ್ದ. ಕೋವಿಡ್ ದೋಸ ಜನಕ್ಕೆ ಭಾರಿ ತೊಂದರೆ. ಏರ್ಲ ಎನ್ನದು ಬರ್ಪಂತ ಕಾಯಿಲೆ ಏಪ ಬರ್ಪಣದು ಮನುಷ್ಯ ಏರ್ಲ ಗೊತ್ತುಜ್ಜಿ. ಇನ್ನು ಎಂಗೆಲ್ಲ ಜೀವಾಡಿ ಅನ್ನೋದು ಎಂಗೆಲೆ ಗೊತ್ತುಜ್ಜಿ, ನಿಗಲೆಲ್ಲ ಗೊತ್ತುಜ್ಜಿ. ಅವ ಮಾತ ದೇವ ನಿರ್ಮಿತ, ದೇವರ ಎಂಚ ಮಲ್ಪೇರು ಏರ್ಲೆ ಗೊತ್ತುಜ್ಜಿ. ಆಂಡಲ ಕೋವಿಡ್ ಬತ್ನಾದಾಗ ಇಡೀ ನಮ್ಮನ ದೇಶ ಅತ್ತ ಇಡೀ ಪ್ರಪಂಚ ಸ್ತಬ್ಧ ಆದಿತ್ತನು. ಐಟ್ ಪಿದೆ ಬರ ನಮ್ಗೆ ಗೊತ್ತಿಪ್ಪರ, ನಮ್ಮನಲ್ಪ ಜೋಕುಲ್ ಮಾತ ಬಾಂಬೆಡ್, ಪೂನಾಡು, ಬೆಳಗಾವಡು, ಹುಬ್ಳಿಡು ಓಲಾಂಡ ಕೆಲಸ ಗಾದಿಜಿರಾಗಲ್ಲ ಬಂಜಿಗಿದ ಕೆಲಸ ಗಾದು ಬೋದಿಪ್ಪೇರು. ಐಟ್ 1% ಜನ ಶ್ರೀಮಂತರಿಪ್ಪೇಡು. ಇನ್ನಡು ಪೋಯಿನ 100 ಜನ ಒರಿ ಮಲ್ಲ ಶ್ರೀಮಂತ ಇಪ್ಪೆ. ಬೊಕ್ಕ ಸೊಣ್ಪತ್ತೊರ್ಮ ಜನ ಇಪ್ಪುನ ಪಾಪದಗುಲೆ. ಅಗಲ ಜೋಗಲ್ಲ ದಾದಾಂಡ ಇಲ್ಲ ಬದಿಟ್ಟು ಇಲ್ಲು ಕಟ್ಟೋಡು, ಕಿದೆ ಕಟ್ಟೋಡು, ಬಾ ಮೆಗ್ದಿ ಮದ್ಮೆ ಮಲ್ಪೋಡು, ಪಾಪದಗಲೆ ಸಹಾಯ ಮಲ್ಪೋಡು ಬರುವ ಉದ್ದೇಶದಿದ್ದು ಪಿದೆ ಹೋದು ಬೇಲೆ ಮಲ್ಪೇರು. ಅಗಲ ಕಷ್ಟ ಅಗಲೇ ಮಾತ್ರ ಗೊತ್ತು. ಆಂಡ ಇಡೀ ಅಗುಲ್ಲ ಮಾತಾಗಲ್ಲ ಅಂಗಡಿ ಬದುಕಿನ ಬರ ಕಲೆಯೊಂಡಿರು. ಕೋವಿಡ್ ವರ್ಷ ನಿಗಲೆ ಮಾತ್ರ ಗೊತ್ತಿಪ್ಪಾರ. ಮಾತು ಅಗಲಗಲ ಇಲ್ಲಾಡು ಕಷ್ಟ ಬೈದನ ಅಗಲೆ ಐತಾಯ್ತು ಅನುಭವ ಇಪ್ಪುಂಡು. ಆ ಸಂದರ್ಭ ರಾಜ್ಯ ಸರ್ಕಾರ 2023 ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯರ ಸರ್ಕಾರ, ಡಿ.ಕೆ. ಶಿವಕುಮಾರ್ ನೇತೃತ್ವದ ಸರ್ಕಾರ ನಮ್ಮ ರಾಜ್ಯದ ಇಲ್ಲಿ 136 ಸೀಟದ ಮೂಲಕ ಆಳ್ವಿಕೆ ಬರ್ತದೆ. ಅದಾಗಲೂ ಸುರು ಬನ್ನಿ ಪಂಚ ಯೋಜನೆ ಜನಕ್ಕೆ ಕೋರೋಡು ಪನ್ಪ ಯೋಜನೆ ಇದ್ದಿದ್ದು ಸರ್ಕಾರ ಬರೋಡು ತುಂಬೆ ಪಂದಿತ್ತೇರು. ಅಂಡ ಮಾತ ಯೋಜನೆ ನೀನಿ ಅಶೋಕ್ ಕೊಡವರು ಪನ್ಲಕನೆ ಸುಮಾರು 13 ಸಾರಿ ಈ ರಾಜ್ಯದ ಭಜನೆ ಮಂಡ ಬಜೆಟ್ ಮಂಡನೆ ಮಲ್ತಿತ್ತನ. ಈ ದೇಶದ ಒಂಜಿ ಧೀಮಂತ ನಾಯಕ ಇತ್ತನ ಅವು ಸಿದ್ದರಾಮಯ್ಯರ ಪಂಡೆಗಲೆ ಮಸ್ತ್ ಸಂತೋಷ ಆಪುಂಡು.
ಅಂಚಿನ ಸಿದ್ದರಾಮಯ್ಯರ ನೇತೃತ್ವ ಸರ್ಕಾರ ರಾಜ್ಯದ ಬತ್ತಿ ಕೂಡಲೇ ಫಸ್ಟಿಗೆ ಪ್ರತಿ ಇಲ್ಲದ ಅಪ್ಪೆಗೆ ಯಜಮಾನ್ತಿಗೆ 2000 ರೂಪಾಯಿ ದುಡ್ಡು ಕೊರೋಡುಂದು. ಇನ್ಯಾಕೆ ಮಸ್ತ್ ಜನ ಬೇತೆ ಪಕ್ಷದಾಗಲು ಭಾರಿ ಟೀಕೆ ಮಲ್ತೇರು. ಒಂದು ಬರ ಕೊರ್ರ ಆಪುಂಡ, ಒಂದು 4 ದಿನ ಕೊರ್ಪೇರು, ಒಂಜಿ ತಿಂಗಳು ಕೊರ್ಪೇರು, 2 ತಿಂಗಳು ಕೊರ್ಪೇರು, ಬೊಕ್ಕ ಉಂತ ಬೇರುದು ಮಸ್ತ್ ಬಂಡೇರು. ಇನ್ನು 2000ದ ಬೆಲೆ ಗೊತ್ತಿಪ್ಪುನು ಆ ಅಪ್ಪೆಗೆ ಮೂಲು ನಮ್ಮನ ಇನ್ನಡ್ಲಿಪ್ಪರು. ಇನ್ನು 85% ಜನ 2000 ಬಾ ತಿಂಗಳು ಬರ್ಪುನು ಒಂದು ಕಾತೊಂದಿಪ್ಪೇರು. ಶ್ರೀಮಂತರು ಎಷ್ಟು ಜನ ಉಳ್ಳೇರು? 1% ಜನ ಇಪ್ಪೇರು. ಮಧ್ಯಮ ವರ್ಗದಗಳು ಏತಿಪ್ಪೇರು? 4% ಇಪ್ಪೇರು. ಬೊಕ್ಕ 95% ಜನ ಇನ್ನು ಕಾಣೆ ಬೈಯಾಗ ಬೆಂದು ಜನ ಮಧ್ಯಾಹ್ನ ಉಣಸ್ ಮಲ್ಪರ ಬಂಗ ಎತ್ತನಗುಲು ಇಪ್ಪೇರು. ಎಂಗುಲು ಅಗಲಂಚಿ ತೂವೋಡು. ಇಂಡಿಯಾ 80% ಜನಕುಲು ಏರುಲೇರು. ಅಗಲ ಬದುಕು ತೋಡು, ಅಗಲ ಬದುಕು ಎಡ್ಡೆ ಎತ್ತಂಡ ಮಾತ ಇಡೀ ಗ್ರಾಮ ಎಡ್ಡೆ ಪೋಡು. ಇನ್ನು ಇನ್ನಾಡು ಖಾಲಿ 4% ಜನ ಶ್ರೀಮಂತ ರೀತಿಗೆ ಇನ್ನ ಗ್ರಾಮ ಆಬುಜಿ. ಅವಳು ಬದುಕೋದಿ ಪುನಃ 100% ಜನಕ್ಕೆಲ್ಲ ಬದುಕಿಡ್ಲ ಅಗಲ ಜೀವನ ಎಡ್ಡೆ ಪತ್ತೋರ ಅವಕಾಶ ಉಂಡು ಮಾತ್ರ ಆ ಜೀವನ ಎಡ್ಡೆ ಆಬೋಡು. ಅದಕ್ಕೋಸ್ಕರ ಪ್ರತಿ ಇಲ್ಲದ ಅಪ್ಪೆಗೆ ಪ್ರತಿ ತಿಂಗಳು 2000 ರೂಪಾಯಿ ಕೊರೋಡ ಕಾರ್ಯಕ್ರಮ ಇದು. ಇನ್ನು ರಾಜ್ಯಾದ್ಯಂತ ಪಾರ್ಟಿ ಪಕ್ಷ ದಾಲಜ್ ಜಾತಿ ಮತ ಧರ್ಮ ಓಲಜ್ ಮಾತೇರೆಗಿಲ್ಲ ಪಂಡೇರು. ಕಾರಣಾಂತರ ಕೆಲವು ತಿಕ್ಕಂದಿಪ್ಪ ಅಜಿತ್ ಹೆಗ್ಡೆ ಪಂಡೇರು. ಅವು ಅದಕ್ಕೆ ಬೇತೆ ಬೇತೆ ಟೆಕ್ನಿಕಲ್ ರೀಸನ್ಶಿಪ್ ಅವು ಬುಂಡ ಸುಮಾರು 95% ಮಿತ್ತು ಜನಕ್ಕೆ ಮಾತ ತಿಕ್ಕೊಂದುಂಡು. ಇನ್ನು ಜನಾರ್ದನ್ ಪೂಜಾರರು ಬ್ಯಾಂಕ್ ನಮ್ಮನ ರಾಷ್ಟ್ರೀಕರಣ ಆನಾಗ ಸಾಲ ಮೇಳ ಬಂದ ಭಾರಿ ಮಲ್ಲ ಯೋಜನೆ ಮಲ್ತೀರಿ ದೇಶಡ್. ಸಾಲ ಮೇಳ ಬಂದು ಮಲ್ತದ ಮಾತ ಜನಕ್ಕೆಲ್ಲ ಬದುಕು. ಇನ್ನು ಈಗೆಲ್ಲ ಜೋಕುಲು ಇಂಜಿನಿಯರ್ ಆತಂದ, ಡಾಕ್ಟರ್ ಆತಂದ, ಇಂಜಿನಿಯರ್ ಎಡ್ಡೆ ಬೇಲೆ ಇತ್ತಂದ ಅಗುಲ ಈ ಸಮಾಜ ಮಾತೆರ್ಲಕ್ಕ ಎಂಗುಲು ಎದುರು ಬೈದಿರ್ದಂಡ ಮೊಗಲ ಮಾತ Janardhan Poojary ನೆಪ್ಪರಾವು, ಆಸ್ಕರ್ ಫೆರ್ನಾಂಡಿಸ್ ನೆಪ್ಪರಾವು, ವೀರಪ್ಪ ಮೊಯ್ಲಿಯರ್ ನೆಪ್ಪರಾವು, ಬಂಗಾರಪ್ಪೇರ್ ನೆಪ್ಪರಾವು. ಮೊಗಲ ಮಾತ ಎಡ್ಡೆ ಯೋಜನೆ ಎಡ್ಡೆ ಒಂಜಿ ಕ್ರಮದೋಸ್ರ ಅದು ಇನ್ನು ಜನಕ್ಕೆಲ್ಲ ಜೀವನ ಸುಧಾರದಂಡು. ಇನ್ನೆಲ್ಲ ಅನುಷ್ಠಾನ ಸಮಿತಿದ ಮುಲ್ತ ಅಧ್ಯಕ್ಷರು ಅಜಿತ್ ಹೆಗಡೆ ಬಂದು ಆರ್ಲ ಒಂಜಿ ಸಾಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಿನ್ಯಾ ಪ್ರಾಯಡೆ ಆರ್ನ ಪೊಪ್ಪಲ ಉದಯ ರಾಜಕೀಯದ ಪಂಚಾಯತ್ ಅಧ್ಯಕ್ಷರಾದ ಅಜಿತ್ ಹೆಗಡೆ ಮಾಳ ಆರ್ಲ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದುಲ್ಲೇರು. ಭಾಳ ಒಂಜಿ ನಿಷ್ಠೆರಾದ ಆರ್ಲ ಗೋಪಾಲ್ ಭಂಡಾರ ಪೆರೇಡ್ ದಿಂಚಿಲ ಕಿನ್ಯ ಪ್ರಾಯಡೆ ಪಂಚಾಯತ್ ಸದಸ್ಯರಾದ ಅಧ್ಯಕ್ಷರಾದಿತ್ನಾರು. ಅಂಚ ಆರ್ಲ ಇನಿ ಬಾರಿ ಕಾರ್ಲ ಕಾರ್ಲ ತಾಲೂಕುದಾದ್ಯಂತ ಬೋದು ಜನಕ್ಕೆಲ್ಲ ಸಮಸ್ಯೆ ಆಲಿಸುವನ ಬೇಲೆ ಮತ್ತೊಂದುಲೇರು. ಬಂದುಲೆ ಎನ್ನ ವಿನಂತಿ ಈತೆ, ಸರ್ಕಾರ ಎಡ್ಡೆ ಯೋಜನೆ ಪಾಡೊಂದು. ಇನಿ ಅಭಿವೃದ್ಧಿ ಪಂಡ ಖಾಲಿ ರಸ್ತೆ ಮಲ್ಪುನು, ಬ್ರಿಡ್ಜಿ ಮಲ್ಪುನು, ಇಜರ ವೆಂಟೇಟೆ ಮಲ್ಪುನು ಮಾತ್ರ ಅತ್ತು. ಅದಾಗ ಮಾತ್ರ ಅಭಿವೃದ್ಧಿ ಆಬಿಜಿ. ಐತ ಜೊತೆ ಜನಕ್ಕೆಲ್ಲ ಬದುಕಿಗೆ ಬೋಡಾಬನ ಅವಕಾಶ ಕೊಂಡ ಮಾತ್ರ ಸಮಗ್ರ ಅಭಿವೃದ್ಧಿ ಆಬುಡು. ಅದಕ್ಕೋಸ್ಕರ ಐಜಿ ಯೋಜನೆ ಪತ ಇದ್ದೇರು. ಇನ್ನು ಬಸ್ತ ವ್ಯವಸ್ಥೆ ಕೆಲವು ಸರಿ ನಮ್ಮ ಯೋಜನೆ ಮಲ್ಪನಾಗ ಅವು ಕೆಲವು ಕಡೆಗೆ ಆತ ಎಫೆಕ್ಟಿವ್ ಅದು ತಿಕ್ಕುಜಿ. ದೇಪಂಡ ಇನ್ನು ಬಸ್ತ ವ್ಯವಸ್ಥೆ ಮೂಲಿಪ್ಪಂದಿಪ್ಪರವು ಹುಬ್ಳಿ, ಧಾರವಾಡ, ಗುಲ್ಬರ್ಗ, ಬ್ಯಾಂಗ್ಳೂರು ಮಾತ ಕಡೆ ಇಡ್ಲ, ಮಾತ ಕಡೆ ಇಡ್ಲ. ಇನ್ನು ಸುಮಾರು 100ಕ್ಕೆ 100% ಪೊಡು ಅಪ್ಪೆನಗುರ್ಲ ಐತ ಮಾತ ಬೆನಿಫಿಟ್ ಶಾಲೆ ಜೋಕುಲಿ ಪರ ಮಾತೆಲ್ಲ ಬೆನಿಫಿಟ್ಗೆ ತೊಂದುಲೇರು. ಇನ್ನು ನಮ್ಮನಲ್ಪ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕೊಲ್ಲೂರು ಬೋಬನ ಪರವು, ಕುಡ್ಲಾ ಬೋಬನಾಗಲೇ ಮಾತ್ರ ಕೆಂಪು ಬಸ್ ಅವಕಾಶ ಉಂಟು. ಬುಂಡ ಇನ್ನದ ಉಲೈಮೇಟಿಜ್ಜಿ ಅವೆಲ್ಲ ದುಂಬುದ ದಿನಟ್ ಒಂಜಿ ರಡ್ಡು ಬಸ್ ಅಂಡಲ ಶಾಲೆ ಜೋಕುಲೆ ಅನುಕೂಲ ಆಬ್ಲಕ, ನಿಗಲೆ ಮಾತ ಪೇಟೆ ಪೋರ ಅನುಕೂಲ ಆಬ್ಲಕ. ದೇಪಂಡ ಇನ್ನ ಬಂಡ ರೈಲ್ವೆ ಸ್ಟೇಷನ್ 20 ನಿಮಿಷ ಉಂಡು, ನ್ಯಾಷನಲ್ ಹೈವೇ 15 ನಿಮಿಷ ಉಂಡು, ಏರ್ಪೋರ್ಟ್ ಅರ್ಧ ಗಂಟೆ ಉಂಡು. ಓಲಂಡರ್ ತುಲೆ ಭೌಗೋಳಿಕವಾದ ಏತ ಪೊರ್ಲದ ಜಾಗ ನಮ್ಮಡ ಉಂಡು. ಆಂಡಲ ಐಟ್ ಜನಕ್ಕೆಲ್ಲ ಬದುಕು ಹಸನಾದಿಪ್ಪೊಡು, ಅಗಲ ಬದುಕು ಎಡ್ಡೆ ಆಡು ಉದ್ದೇಶದ ಇದು ಬೇತೆ ಬೇತೆ ಕಾರ್ಯಕ್ರಮವನ್ನು ಸರ್ಕಾರ ಕೊರೊಂದುಂಡು. ಇನ್ನು ಸಿದ್ದರಾಮಯ್ಯ ರಚ ನಾಯಕರು, ಡಿ.ಕೆ. ಶಿವಕುಮಾರ್ ರಚಿನ ನಾಯಕರ್ನಾಗಲ ಒಂಜಿ ಅವಿರತವಾಯಿನ ಪ್ರಯತ್ನ ಫಲವಾದ ಎಡ್ಡೆ ರೀತಿ ಸರ್ಕಾರ ನಡ್ತದುಂಡು. ಅಂಚೆನೆ ಇನ್ನೇಗಲ ಸಂಪುಟ 34 ಜನ ಸಚಿವರುಲ್ಲೇರು. ಐಟ ಮಹಿಳಾ ಸಚಿವ ವೃತ್ತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದು ಆರು ಏನೆಗಲ್ಲ ಜಿಲ್ಲೆದ.